ಕನ್ನಡ ಕುಲ ಧರ್ಮ.
ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಜ್ಞಾನ್ ಮಧು. ವಿಶೇಷವಾಗಿರುವಂತಹ ವಿಶ್ವವಿಖ್ಯಾತಿ ಆಗಿರುವಂತಹ ಈ ಒಂದು ಕಡಲೆಕಾಯಿ ಪರಿಷೆ ಬೆಂಗಳೂರಿನ ಮಧ್ಯಭಾಗದಲ್ಲಿ ಈ ದೊಡ್ಡ ಗಣಪತಿ ದೇವಸ್ಥಾನ ಏನಿದೆ, ಹಾಗೆ ಇಲ್ಲಿ ಬಸವನಗುಡಿ ಅಂತ ಏನೋ ದೊಡ್ಡ ದೇವಸ್ಥಾನ ಇದೆ. ಈ ಮಗ್ಗುಲಲ್ಲಿ ಸುತ್ತ ಸುಮಾರು ಒಂದು ಅರ್ಧಕ್ಕೆ 1 ಕಿಲೋಮೀಟರ್ ಸುತ್ತ ಒಂದು ಕಾರ್ಯಕ್ರಮ ಏರ್ಪಾಟಾಗ್ತಾ ಇದೆ. ಇದರ ವಿಶೇಷತೆ ಏನಂದ್ರೆ, ಇಡೀ ಭಾರತದ ಹಿಂದೂ ಸಮಾಜದಲ್ಲಿ ಕರ್ನಾಟಕದ ಕನ್ನಡ ಕುಲ ಧರ್ಮದ ವಿಶೇಷತೆ. ಈ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಿನಲ್ಲಿ ಈ ಒಂದು ಗಾಂಧಿ ಬಜಾರ್ ಬಸವನಗುಡಿ ಜಾಗ ಏನಿದೆ, ಇಲ್ಲೂ ಬಿಟ್ಟು ಬೇರೆ ಯಾವುದೇ ರಾಜ್ಯಗಳಲ್ಲಿ ಈ ಒಂದು ಕಡಲೆಕಾಯಿ ಪರಿಷೆ ನಡೆಯೋದಿಲ್ಲ. ಇದು ನಮ್ಮ ಎಲ್ಲರ ಹೆಮ್ಮೆ, ನಮ್ಮ ಹೆಗ್ಗಳಿಕೆ. ಈ ಕನ್ನಡ ಕುಲಧರ್ಮದ ಒಂದು ಅತ್ಯದ್ಭುತವಾಗಿರುವಂತ ಸಂಸ್ಕೃತಿ. ಇದನ್ನ ಎಲ್ಲಾ ಕಡೆ ಹೇಳಿ ನಾವು ಬೇರೆ ಕಡೆನೂ ಈ ತರ ಆಚರಣೆ ಮಾಡೋಂತ ಹೇಳ್ತಾ, ನಾವೆಲ್ಲ ಕನ್ನಡ ಕುಲಧರ್ಮಕ್ಕೆ ಸೇರಿದೀವಿ ಎಂಬ ಒಂದು ಹೆಗ್ಗಳಿಕೆಯಲ್ಲಿ ಜೀವನ ಮಾಡೋಣ. ನಮಸ್ಕಾರ.